ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ವರ್ಷ ವರ್ಷ ನಾವು ಹೋಗ್ತಾ ಇದ್ದೀವಿ. ಆ ದೇವರು ಕೃಪೆಯಿಂದ ಜ್ಯೋತಿ ದಿವಸ ಹದಿನೆಂಟು ಕೆ ಜಿ ಕರ್ಪೂರ ಅಂಟಿಸ್ತೀವಿ. ಅಲ್ಲಿ ಜ್ಯೋತಿ ಪೂಜೆ ಟೈಮಿಗೆ ಇಲ್ಲಿ ಕರ್ಪೂರ ಅಂಟಿಸ್ತೀವಿ.
ಹದಿನಾಲ್ಕನೇ ತಾರೀಕು ಜ್ಯೋತಿ ಪೂಜೆಗೆ ಭಾರಿ ಶ್ರೇಷ್ಠವಾಗಿರುತ್ತೆ. ಯಾವಾಗಲೂ ವರ್ಷ ವರ್ಷ ನಾವು ಅದೇ ಥರ ಮಾಡ್ತಾಯಿದ್ದೀವಿ.
ಹದಿನಾಲ್ಕು ವರ್ಷದಿಂದ ಮಕ್ಕಳಿರಲಿಲ್ಲ ಸ್ವಾಮಿ. ಅಯ್ಯಪ್ಪ ಸ್ವಾಮಿ ಬೇಡ್ಕೊಂಡಿದ್ದೀವಿ. ಇವಾಗ ನಮ್ಮ ಮನೆಯವರು ಈಗ ಕನ್ಸೀವ್ ಆಗಿದ್ದಾರೆ.
கரெக்டாக எனக்கு இருபத்தி ஆறாம் தேதி ரெண்டு வருஷத்துக்கு முன்னாடி மண்டல பூஜை அன்னைக்கு எனக்கு மகன் பிறந்தான்.
ಎಷ್ಟೋ ತಿಳಿದೋ ತಿಳಿದಿಲ್ಲ ಅದೆಲ್ಲ ತಪ್ಪುಗಳು ಮಾಡ್ತೀವಿ, ಕರ್ಮಗಳು ಮಾಡ್ತೀವಿ, ಪಾಪಗಳು ಮಾಡ್ತೀವಿ. ಇದನ್ನೆಲ್ಲ ಕಳೆದು ಒಂದು ಒಳ್ಳೆ ಮನುಷ್ಯನಾಗ ಇರಬೇಕು ಅನ್ನೋ ಮಾಲೆಗಳಾಗ್ತೀವಿ.
ಕೊಂಡು ಹೊರಟೈತೆ ಭಕ್ತರ ದಂಡು ಯಾತ್ರೆಗೆ ಅಯ್ಯಪ್ಪ ಸ್ವಾಮಿ ನಿನ್ನ.
ಆಡ್ತಾರೆ, ಕುಣಿತಾರೆ. ಹಾಗೆಯೇ ಭಗವಂತನ ಪಲ್ಲಕ್ಕಿಗಳನ್ನ ನಿರ್ಮಾಣ ಮಾಡಿಕೊಂಡು ಆ ಗ್ರಾಮಗಳಲ್ಲಿ ಮೆರವಣಿಗೆಯನ್ನು ಕೂಡ ನಡೆಸ್ತಾರೆ. ಆ ಒಂದು ಖ್ಯಾತಿಯ bengaluru ಇದು ಆಧುನಿಕತೆಯನ್ನ ಮೈಗೂಡಿಸ್ಕೊಳ್ತಾ ಇದ್ರು ಕೂಡ ನಮ್ಮ ಧಾರ್ಮಿಕತೆಯನ್ನ ಪಾಲಿಸ್ಕೊಂಡು ಬರ್ತಿದೆ ಅನ್ನೋದಕ್ಕೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಕೋನಪ್ಪನ ಅಗ್ರಹಾರದಲ್ಲಿ ಇಲ್ಲಿ ಹನ್ನೆರಡನೇ ವರ್ಷದ ಮಂಡಲ ಪೂಜೆ ಆಯೋಜನೆಗೊಂಡಿತ್ತು. ಕೋನಪ್ಪನ ಅಗ್ರಹಾರದಲ್ಲಿ ಅಯ್ಯಪ್ಪ ಸ್ವಾಮಿಯ ದೇಗುಲ ನಿರ್ಮಾಣಗೊಂಡು ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವು ಕೂಡ ಇದಾಗಿತ್ತು. ಇಲ್ಲಿನ ಗುರುಸ್ವಾಮಿಗಳಾಗಿರುವಂತ ಸುರೇಶ್ ಬಾಬು ಸ್ವಾಮಿಗಳ ನೇತೃತ್ವದಲ್ಲಿ ಈ ಒಂದು ವಿಶೇಷ ಪೂಜೆ ಆಯೋಜನೆಗೊಂಡಿತ್ತು. ಇನ್ನು ಸುರೇಶ್ ಬಾಬು ಗುರುಸ್ವಾಮಿಗಳಂತೂ ಐವತ್ತ ಏಳು ವರ್ಷ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಸನ್ನಿಧಿಗೆ ತೆರಳಿ ಆ ಭಗವಂತನನ್ನ ದರ್ಶನ ಪಡೆದುಕೊಂಡು ಬಹುಶಃ bengaluru ಇನಲ್ಲಿ ಅತಿ ಹೆಚ್ಚು ಬಾರಿ ಶಬರಿಮಲೆಗೆ ಹೋಗಿ ಬಂದಿರುವಂತಹ ಖ್ಯಾತಿಯು ಕೂಡ ಅವರದಾಗುತ್ತದೆ. ಇನ್ನು ಕೋನಪ್ಪನ ಅಗ್ರಹಾರದಲ್ಲಿ ನಿರ್ಮಾಣಗೊಂಡಿರುವಂತಹ ಅಯ್ಯಪ್ಪ ಸ್ವಾಮಿಯ ದೇಗುಲ ಹಲವು ಪವಾಡಗಳನ್ನ ಮಾಡಿದೆ. ಇತ್ತೀಚೆಗಷ್ಟೇ ನಾವು ಮಾತು ಬಾರದ ಬಾಲಕನೋರ್ವ ಭಗವಂತನ ದರ್ಶನ ಪಡೆದುಕೊಂಡು ಬಂದ ನಂತರ ಈಗ ತೊದಲು ಮಾತುಗಳನ್ನ ಆಡ್ತಿದ್ದಾನೆ ಎನ್ನುವಂತ ಪವಾಡವನ್ನ ಕೇಳಿದ್ವಿ. ಆದ್ರೆ ಇಲ್ಲಿ ಮದುವೆ ಆಗಿ ಹದಿನಾಲ್ಕು ವರ್ಷಗಳಾದ್ರೂ ಕೂಡ ಮಕ್ಕಳಾಗಿರ್ಲಿಲ್ವಂತೆ. ಇಲ್ಲಿ ಮಾಲಾಧಾರಿಗಳಾಗಿ ಈ ಭಗವಂತನನ್ನ ಪ್ರಾರ್ಥಿಸಿಕೊಂಡ್ರಂತೆ ಅವರಿಗೆ ಶುಭ ವಾರ್ತೆಯು ಕೂಡ ಕೇಳಿ ಬಂದಿದೆಯಂತೆ. ಅದನ್ನ ಖುದ್ದು ಅವರೇ ವಿವರಿಸ್ತಾರೆ. ಇನ್ನು ಕೋನಪ್ಪನ ಅಗ್ರಹಾರದಲ್ಲಿ ಗುರುಸ್ವಾಮಿಗಳಾದಂಥ ಸುರೇಶ್ ಬಾಬು ಸ್ವಾಮಿಗಳ ನೇತೃತ್ವದಲ್ಲಿ ಆಯೋಜನೆಗೊಂಡಿದ್ದಂಥ ಆ ಒಂದು ವಿಜೃಂಭಣೆಯ ಶ್ರದ್ಧಾಭಕ್ತಿಯ ಒಂದು ಅಯ್ಯಪ್ಪ ಸ್ವಾಮಿಯ ಪೂಜೆಯನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
காத்திருக்கிற முகானே, எல்லாம் கொண்டு முகானே, பதினெட்டு படி எட்டு முகானே, முகானே, தெய்வமே, குருநாதனே, வாசனே, சத்தாவே, நிறைந்தவனே, கடவுளே, பகவானே, துர்காதேவனே, தேவனே, மஞ்சுநாதனே, சிவாயனே, சாமியே, சாமியே.
ಆ ಕಡೆ ಹೋಗಿ
ಮಾಡಿದ ಜಾಗದಲ್ಲಿ ಅದು ಮುಂದೆ ಯಾರು ಟೂ ವೀಲರ್ ನಿಲ್ಸಿದ್ರೆ ತೆಗಿಬೇಕು ದಯಮಾಡಿ.
ತಗೊಂಡು ಆ ಕಡೆ ಹೋಗಕ್ ಜಾಗ ಬಿಡಿ ಸ್ವಾಮಿ, ದಾರಿ ಬಿಡ್ರಿ ಒಂದ್ ಕಡೆಗೆ.
ಅನ್ನದಾನ ಮಾಡೋ ಜಾಗನಲ್ಲಿ ಮುಂದ್ಗಡೆ ಟೂ ವೀಲರ್ ದೇವಸ್ಥಾನ ಮುಂದೆ ನಿಂತಿರೋ ಗಾಡಿಗಳೆಲ್ಲ ತೆಗೆದು ಸ್ವಾಮಿ ಶರಣಯ್ಯಪ್ಪ.
ಆ ಕಡೆ ಹೋಗಿ ತಗೊಂಡು ಆರತಿ ತಗೊಂಡು ನಡಿ ನಡಿ, ತಗೊಂಡು ಹೋಗ್ತಾ ಇರ್ಬೇಕು ಪಟ ಪಟ ಅಂತ.
ಹಾಗೆ ವಿಭಿನ್ನವಾದಂತಹ ಪಲ್ಲಕ್ಕಿಯನ್ನು ನಿರ್ಮಾಣ ಮಾಡಿಕೊಂಡು ಕೋನಪ್ಪನ ಅಗ್ರಹಾರದ ಪ್ರಮುಖ ಬೀದಿಗಳಲ್ಲಿ, ರಾಜಬೀದಿಗಳಲ್ಲಿ ಮೆರವಣಿಗೆಯು ನಡೆದಿದ್ದು ಹೀಗೆ.
ಹೌದು, Bengaluru ಹೇಳಿ ಕೇಳಿ ಇದೊಂದು ಹೈಟೆಕ್ ಸಿಟಿ ಆಗೋಗ್ತಾ ಇದೆ, ಕಾಸ್ಮೋಪಾಲಿಟನ್ ಸಿಟಿ. ಎಲ್ಲೆಡೆಯೂ ಕೂಡ ಹೈಟೆಕ್ ರೀತಿ ಮೇಂಟೈನ್ ಮಾಡ್ತಾರೆ. ಅಂದ್ರೆ ನಾವು ನಮ್ಮ ಧಾರ್ಮಿಕತೆಯನ್ನ ಬಿಟ್ಕೊಟ್ಟಿಲ್ಲ ಅನ್ನೋದಕ್ಕೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಮಂಡಲ ಪೂಜೆ ಸಾಕ್ಷಿಯಾಗಿತ್ತು. ಇದು I T ಕಂಪನಿಗಳ ಕಾಶಿ ಎನಿಸಿರುವಂತಹ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಕೋನಪ್ಪನ ಅಗ್ರಹಾರದಲ್ಲಿ ಆಯೋಜನೆಗೊಂಡಿದ್ದಂಥ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ದೇವಪ್ಪ ಗುರುನಾಥ ಗುರುವಿನ ಗುರುವೇ ಸ್ವಾಮಿ ಅಪ್ಪ ಗುರುನಾಥ ಸ್ವಾಮಿ ಅಪ್ಪ ವೀರನ ವೀರಮಣಿ ಕಂಠನೆ ವೀರಮಣಿ ಕಂಠನೆ.
ಇಲ್ಲಿನ ಸ್ವಾಮಿಗಳು ಮಾಲಾಧಾರಿಗಳಾಗಿ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಭಗವಂತನ ನಾಮಸ್ಮರಣೆ ಭಜನೆಗಳನ್ನು ಮಾಡಿದ್ದು ಹೀಗೆ.
ಅಯ್ಯನ பொன்னையப்பா ஒன்றாம் திருணம் பொன்னையப்பா ஐயன பொன்னையப்பா இரண்டாம் மூன்றாம் திருப்படி சரண பொன்னையப்பா ஐயன பொன்னையப்பா நான்காம் திருப்படி சரண பொன்னையப்பா ஐயன பொன்னையப்பா திருப்படி சரண பொன்னையப்பா ஐயன பொன்னையப்பா ஐயன பொன்னையப்பா ஆயிரம் பொன்னையப்பா திருப்படி சரண பொன்னையப்பா ஐயன பொன்னையப்பா திருப்படி பதினெட்டு சரண பொன்னையப்பா ஐயன பொன்னையப்பா.
ಸ್ವಾಮಿಯಲ್ಲಾದರೂ ಶರಣಮಿಲ್ಲಯ್ಯಪ್ಪ. ஹரே ஓம். அறிந்தும் அறியாமலும் செய்த சகல குற்றங்களையும் பொறுத்து காத்திருக்க வேண்டும். ஓம் சத்தியமான ஒன்பது லட்சம் படி மேல் வாழும் வில்லாளி வீரன் வீரமணி கண்டன் காசி ராமேஸ்வரம் பாண்டி மலைக்கலாம். மங்களம் மங்களம் நித்திய சுப மங்களம். பூஜைகள் செய்த
ಸ್ವಾಮಿ, ಎಲ್ಲ ನಿಂತ್ಕೊಳ್ರಿ ಸ್ವಾಮಿ, ಎಲ್ಲ ಕುತ್ಕೊಂಡಿದ್ದಾರೆ, ಎಲ್ಲರೂ ಕುತ್ಕೊಳ್ರಿ. ಆಚೆ ಕುತ್ಕೊಳ್ರಿ, ಎಲ್ಲ ಕುತ್ಕೊಳ್ರಿ, ಎಲ್ಲ ಅಲ್ಲ ಎಲ್ಲ ಕುತ್ಕೊಳ್ರಿ. ಆಚೆ
ಜಾಗ ಕೊಡಿ ಸ್ವಾಮಿ, ಸ್ವಲ್ಪ ಜಾಗ ಕೊಡಿ. ಸ್ವಾಮಿ ಹೇಳಿ ಸ್ವಾಮಿ.
ನಾವು
ಹಾ ಸ್ವಾಮಿ ಹೇಳಿ ಸ್ವಾಮಿ.
ಇದು ಹನ್ನೆರಡನೇ ವರ್ಷ ಮಂಡಲ ಪೂಜೆ ಇದು.
ಪ್ರತಿ ವರ್ಷವೂ ಕೂಡ ಇಲ್ಲಿನ ಗುರುಸ್ವಾಮಿ ಸುರೇಶ್ ಬಾಬು ಸ್ವಾಮಿಗಳು ಮತ್ತೆ ಶಿವಮೂರ್ತಿ ಸ್ವಾಮಿಗಳು ಹಾಗೆ ರಾಘವ್ ಇವರುಗಳ ನೇತೃತ್ವದಲ್ಲಿ ನಿನ್ನೆ ನಡೆದಂತ ಈ ಒಂದು ವಿಶೇಷವಾದಂತಹ ಪೂಜೆಯಲ್ಲಿ ಹದಿನೆಂಟು ಕೆಜಿ ಕರ್ಪೂರವನ್ನ ಹಚ್ಚಿ ಹದಿನೆಂಟು ಮೆಟ್ಟಿಲುಗಳು ಅಂದ್ರೆ ಪಡಿಯನ್ನ ಇಟ್ಟು ಆ ಒಂದು ಕರ್ಪೂರವನ್ನ ಹಚ್ಚಿ ಎಲ್ಲರೂ ಕೂಡ ಶ್ರದ್ಧಾ ಭಕ್ತಿಗಳಿಂದ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಗುರುಸ್ವಾಮಿಗಳಾದಂತಹ ಸುರೇಶ್ ಬಾಬು ಸ್ವಾಮಿಗಳು ಈ ಒಂದು ಪೂಜೆಯ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ವರ್ಷ ವರ್ಷ ನಾವು ಹೋಗ್ತಾ ಇದ್ದೀವಿ. ಆ ದೇವರು ಕೃಪೆಯಿಂದ ಇವಾಗ ಒಂದೇ ಒಂದು ಆಶ್ಚರ್ಯ ಏನಂದರೆ, ಬೆಳಗ್ಗೆಯಿಂದ ಮಳೆ ಬೀಳ್ತಾ ಇತ್ತು. ಆಚೆ ಕರ್ಕೊಂಡು ಹೋಗೋವಾಗ ಮಳೆ ಇತ್ತು. ನಾವು ಒಂದು ರೌಂಡ್ ಬರೋ ಒಳಗಡೆ ಒಂದು ಹನಿ ಇಲ್ಲ. ಅದೇ ಶಕ್ತಿನೇ ಅದು ಅಯ್ಯಪ್ಪಂದು. ಹೀಗೆ ಜ್ಯೋತಿ ಪೂಜೆ ಇರ್ತದೆ. ವಿಶೇಷವಾಗಿ ನಾವು ಜ್ಯೋತಿ ದಿವಸ ಹದಿನೆಂಟು ಕೆ ಜಿ ಕರ್ಪೂರ ಅಂಟಿಸ್ತೀವಿ. ಅಲ್ಲಿ ಜ್ಯೋತಿ ಪೂಜೆ ಟೈಮಿಗೆ ಇಲ್ಲಿ ಕರ್ಪೂರ ಅಂಟಿಸ್ತೀವಿ. ಅದೇ ದೊಡ್ಡ ಪೂಜೆ. ತುಂಬ ಪ್ರಯತ್ನ ಮಾಡಿ ಇವಾಗ ಪಂಚಲೋಹದಲ್ಲಿ ಗಜಸ್ಕಂಬ ರೆಡಿ ಮಾಡ್ತಾಯಿದ್ದೀವಿ.
ಜ್ಯೋತಿಗೆ ಮುಂಚೆ ಹದಿಮೂರನೇ ತಾರೀಕು ಅದು ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು ಅಂದಿದ್ದೀವಿ. ದೇವರ ಅನುಗ್ರಹದಿಂದ ಎಲ್ಲ ಒಳ್ಳೆಯದಾಗಲಿ ಬೇಡ್ಕೊಳ್ತಾ ಇದ್ದೀವಿ. ದೇವಸ್ಥಾನ ಕಟ್ಟಿ ಇವಾಗ ಹನ್ನೆರಡನೇ ವರ್ಷ ಆಯಿತು, ಹನ್ನೆರಡನೇ ಮಂಡಲ ಪೂಜೆ ಆಯಿತು. ಇದು ಬಂದು ಒಂದು ಇಪ್ಪತ್ತಡಿ ಹಳ್ಳ ಇತ್ತು ಫಸ್ಟು, ಹದಿನೆಂಟು ಅಡಿ ಪಾಯ ಹಾಕಿದ್ದೀವಿ ಈ ದೇವಸ್ಥಾನಕ್ಕೆ. ಇಲ್ಲಿ ಬೇಡ್ಕೊಂಡಿರೋರಿಗೆಲ್ಲ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲರಿಗೂ. ಉದಾಹರಣೆಗೆ ಇಲ್ಲಿದ್ದಾರೆ ನಮ್ಮ ಸರವಣ ಸ್ವಾಮಿ, ಅವ್ರಿಗೆ ಮಕ್ಕಳಿಲ್ಲದಿದ್ದರು. ಇಲ್ಲಿ ಬಂದು ಮಾಲೆ ಹಾಕಿದ ಮೇಲೆ ಗಂಡು ಮಗು, ಅದು ಇಪ್ಪತ್ತಾರನೇ ತಾರೀಕಿಗೆ ಮಂಡಲ ಪೂಜೆ ದಿವಸನೇ ಹುಟ್ಟಿದೆ. ಅದು ತುಂಬ ವಿಶೇಷ. ಎಷ್ಟೋ ತಿಳಿದೋ ತಿಳಿದಿಲ್ಲ ಅದೆಲ್ಲ ತಪ್ಪುಗಳು ಮಾಡ್ತೀವಿ, ಕರ್ಮಗಳು ಮಾಡ್ತೀವಿ, ಪಾಪಗಳು ಮಾಡ್ತೀವಿ. ಇದನ್ನೆಲ್ಲ ಕಳೆದು ಒಂದು ಒಳ್ಳೆ ಮನುಷ್ಯನಾಗ ಇರಬೇಕು ಅನ್ನೋ ಮಾಲೆಗಳಾಗ್ತೀವಿ, ತಪ್ಪುತನ ಇಲ್ಲದೆ. ಇದರಲ್ಲಿ ಬಂದ ನಲವತ್ತೊಂದು ದಿವಸದಲ್ಲಿ ಮುಖ್ಯವಾಗಿ ವಿರುದ್ಧ ಬ್ರಹ್ಮಚಾರಿ ವಿರುದ್ಧ ಅದು ಒಂದು ಸರಿಯಾಗಿ ಕಡಂಬಿಡಿದ್ರೆ ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಇಲ್ಲಿ ಬಂದು ಎಲ್ಲ ದೇವಾಲಯದಲ್ಲಿ ಬಂದು ನಲವತ್ತೊಂದು ದಿವಸ ಇವತ್ತು ಕಟ್ಟು ಅನ್ನದಾನ. ನಮ್ಮ ದೇವಾಲಯದಲ್ಲಿ ಜನವರಿ ಹದಿನಾಲ್ಕುವರೆಗೆ ನಿತ್ಯ ಅನ್ನದಾನ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡೂವರೆವರೆಗೆ ಮಾಡ್ತಾಯಿದ್ವಿ. ಎಷ್ಟು ಜನ ಬಂದ್ರಲ್ಲಿ ಇಲ್ಲ ಅಂದರೆ ಕೊಡ್ತೀವಿ ಅನ್ನದಾನ.
ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಇನ್ನು ಅಯ್ಯಪ್ಪನನ್ನ ನಂಬಿದರೆ ನಮಗಿರುವಂತಹ ಕಷ್ಟಗಳು ಪರಿಹಾರ ಆಗತ್ತೆ, ನಾವು ಬೇಡಿದಂತ ವರವನ್ನ ಅಯ್ಯಪ್ಪ ಕರುಣಿಸ್ತಾನೆ ಅನ್ನೋದಕ್ಕೆ ಮತ್ತೋರ್ವ ಭಕ್ತರಾಗಿರ್ತಕ್ಕಂಥವರು, ಇವರಿಗೆ ಮದುವೆಯಾಗಿ ಹದಿನಾಲ್ಕು ವರ್ಷ ಆಗಿತ್ತಂತೆ, ಮಕ್ಕಳಾಗಿರ್ಲಿಲ್ವಂತೆ. ಕೋನಪ್ಪನಗ್ರಹಾರದಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಬಂದು ಭಗವಂತನನ್ನ ಬೇಡ್ಕೊಂಡು ಮಾಲೆಯನ್ನ ಧರಿಸಿ ಈಗ ಭಗವಂತನಿಗೆ ತೆರಳ್ತಾ ಇದ್ದಾರೆ. ಈಗ ಅವರಿಗೆ ಶುಭ ವಾರ್ತೆಯು ಕೂಡ ಬಂದಿದೆಯಂತೆ, ಅದನ್ನ ವಿವರಿಸಿದ್ದು ಅವರೇ.
ಹದಿನಾಲ್ಕು ವರ್ಷದಿಂದ ಮಕ್ಕಳಿರಲಿಲ್ಲ ಸ್ವಾಮಿ, ಅಯ್ಯಪ್ಪ ಸ್ವಾಮಿಗೆ ಬೇಡ್ಕೊಂಡಿದ್ದೀವಿ. ಇವಾಗ ನಮ್ಮ ಮನೆಯವರು ಈಗ ಕಂಜೀವ್ ಆಗಿದ್ದಾರೆ. ಆ ಸ್ವಾಮಿಗೆ ದಯಪಾಲಿಸಿರೋದ್ರಿಂದ ಆ ಸ್ವಾಮಿಗೆ ನಾನು ಮೊದಲನೇ ಸಾರಿ ಸ್ವಾಮಿಯ ಮಾಲೆಯನ್ನು ಧರಿಸಿದ್ದೀನಿ. ಸೊ ಸುಮಾರು ಐವತ್ತ ಎರಡು ದಿವಸ ವ್ರತವನ್ನು ಮಾಡ್ತಾಯಿದ್ದೀನಿ. ಗುರುಸ್ವಾಮಿಗಳ ಜೊತೆಗೆ ನಾವು ಯಾತ್ರೆ ಹೋಗ್ತಾಯಿದ್ದೀವಿ.
சாமி, நான் இங்கே வந்து பத்து வருஷமாக வந்துட்டுருக்கேன் இந்த கோயிலுக்கு. குருசாமி என்ன சொல்கிறாரோ அதையெல்லாம் நான் க பின்பற்றி வந்துகிட்டே இருக்கேன். மகன் இல்லைன்னு ஒரே குறை இருந்துகிட்டே இருந்துச்சு. கரெக்டாக அவர் சொன்ன மாதிரி இங்கே வந்து வேண்டி சாமிக்கிட்ட இங்கே வந்து தேவஸ்தானத்துக்கு எல்லா குருசாமி என்ன சொன்னாரோ எல்லா சேவையும் செஞ்சதுக்கப்புறம் கரெக்டாக இன்றைக்கி இருபத்தி ஆறாந்தேதி ரெண்டு வருஷத்துக்கு முன்னாடி மண்டல பூஜை அன்னைக்கு எனக்கு மகன் பிறந்தான். ஸோ இங்கே இந்த கோயிலுக்கு சபரிமலையில் என்ன சக்தி இருக்கோ அதே சக்தி இந்த கோயிலுக்கு இருக்குது. அதனால் எல்லாரும் அந்த மண்டலத்தை கடைபிடிங்க. ஒரு நாள் ரெண்டு நாள் மாலை போட்டு போக வேண்டாம். ஒரு மண்டலம் மாலை போட்டு போனீங்கன்னா தேவன் கண்டிப்பாக நம்மளை காப்பாற்றுவார்.
ನಮ್ಮ ಮಂಡಳಿಯಲ್ಲಿ ಬಂದು ಹೆಂಗೆ ಅಂದರೆ ಜ್ಯೋತಿ ಪೂಜೆ ಅಂದರೆ ಭಾರಿ ಶ್ರೇಷ್ಠವಾಗಿ ಮಾಡ್ತಾಯಿದ್ದೀವಿ. ಹದಿನಾಲ್ಕನೇ ತಾರೀಕು ಜ್ಯೋತಿ ಪೂಜೆಗೆ ಭಾರಿ ಶ್ರೇಷ್ಠವಾಗಿರುತ್ತೆ. ಯಾವಾಗಲೂ ವರ್ಷ ವರ್ಷ ನಾವು ಅದೇ ಥರ ಮಾಡ್ತಾಯಿದ್ದೀವಿ.
ಹನ್ನೆರಡು ವರ್ಷ ಆಯಿತು, ಹತ್ತು ವರ್ಷ ಆಯ್ತು. ಇವಾಗ ಹತ್ತು ವರ್ಷದಿಂದ ಒಂದೇ ಸಮ ಮಾಡ್ತಾ ಬರ್ತಾಯಿದ್ದೀವಿ. ಅಂದರೆ ಟೋಟಲ್ ಒಂದೇ ಇದು ಕರ್ಪೂರ ಹದಿನೆಂಟು ಕೆ ಜಿ ತರ್ತೀವಿ, ಅದನ್ನು ಹಚ್ತೀವಿ. ಭಕ್ತಾದರು ಎಲ್ಲರೂ ಅವ್ರವ್ರ ಇದ್ರ ಇದರಿಂದ ಅವ್ರ ಕೃಪೆಯಿಂದ ಅವ್ರು ಕೊಡ್ತಾರೆ, ದೇವ್ರ ಕೃಪೆಯಿಂದ ಅದನ್ನು ನಾವು ನಡೆಸ್ತಾ ಇದ್ದೀವಿ. ಮತ್ತು ಹದಿನಾರನೇ ತಾರೀಕು ಒಂದು ದಿವಸ ರೆಸ್ಟ್ ತಗೊತೀವಿ. ಹದಿನಾರನೇ ತಾರೀಕು ಸ್ವಾಮಿ ಸನ್ನಿಧಿಗೆ ಹೊರಡ್ತೀವಿ ಎಲ್ಲರೂ. ಗುರುಸ್ವಾಮಿ ಎಲ್ಲರಿಗೂ ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಮಾಡಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ಕರ್ಕೊಂಬಂದು ಬಿಡ್ತಾರೆ. ಅಷ್ಟು ಸೇಫ್ಟಿ ಇದೆ. ಆದ್ದರಿಂದ ನಮ್ಮ ಗುರುಸ್ವಾಮಿಗೆ ಎಲ್ಲರೂ ಅದಕ್ಕೆ ನಂಬಿ ಬರ್ತಾರೆ ಇಲ್ಲಿಗೆ ಭಕ್ತರೆಲ್ಲನೂ. ಆರಾಮಾಗಿ ಇಲ್ಲಿಂದ ಹೋದವರು ನೆಮ್ಮದಿಯಿಂದ ದರ್ಶನ ಮಾಡಿ ಆರಾಮಾಗಿ ಬರ್ತಾಯಿದ್ದಾರೆ. ವರ್ಷ ಮೂರು ತಿ ಎರಡು ತಿಂಗಳಲ್ಲಿ ಯಾರಿಗೇ ಆಗಲಿ ನಮ್ಮ ಮಂಡಳಿಯಿಂದ ಒಬ್ರಿಗೂ ಒಂದು ಇದಾಗಿದ್ದಿಲ್ಲ. ಆ ಥರ ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬರ್ತಾಯಿದ್ದಾರೆ ನಮ್ಮ ಗುರುಸ್ವಾಮಿ ಅವ್ರ ಕೃಪೆಯಿಂದ. ಸ್ವಾಮಿ ಶರಣಮಯ್ಯಪ್ಪ. ನಮ್ಮದು ಮೂವತ್ತೊಂದನೇ ಮೂವತ್ತನೇ ವರ್ಷ ಸ್ವಾಮಿ ಇದು ಇವಾಗ.
ಇನ್ನು ಈ ಒಂದು ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ ಪ್ರತಿ ವರ್ಷವೂ ಕೂಡ ವಿಶೇಷವಾದಂಥ ಪೂಜೆಗಳು ನಡೆಯುತ್ತವೆ. ಈ ಬಾರಿಯೂ ಕೂಡ ವಿಜೃಂಭಣೆಯಾದಂಥ ಅದ್ಧೂರಿಯಾದಂಥ ಪೂಜೆ ಎಲ್ಲರನ್ನು ಕೂಡ ಸಂತೋಷಗೊಳಿಸಿತ್ತು. ಮತ್ತು ನೀವುಗಳು ಕೂಡ ಸ್ವಾಮಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಭಜನೆಯಲ್ಲಿ ಪಾಲ್ಗೊಳ್ಬೇಕು ಅಂತಂದ್ರೆ ಸುತ್ತಮುತ್ತಲು ಎಲ್ಲೇ ನಡೆದರೂ ಕೂಡ ಆ ಒಂದು ಭಜನೆಯಲ್ಲಿ ಹೋಗಿ ಪಾಲ್ಗೊಳ್ಳಿ. ಇನ್ನು ಇದೇ ಕೋನಪ್ಪನಗರ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ದೇಗುಲದಲ್ಲಿ ಜನವರಿ ಹದಿನಾಲ್ಕರ ಮಕರ ಸಂಕ್ರಾಂತಿಯಂದು ವಿಶೇಷವಾದಂಥ ಪೂಜೆಗಳು ಬೆಳಗಿನಿಂದಲೂ ಸಂಜೆಯವರೆಗೆ ನಡೆಯುತ್ತದೆ ಅಂತ ಆಡಳಿತ ಮಂಡಳಿಯವರು ಪ್ರಕಟಿಸಿದ್ದಾರೆ. ಆ ಪೂಜೆಯಲ್ಲಿ ತಾವು ಪಾಲ್ಗೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.